ಫಸ್ಟ್ ಟೈಮ್ ಸ್ನೋ ನೋಡಿದ್ದು. ಸೊ ಬೆಳಗ್ಗೆ ಎದ್ದ ತಕ್ಷಣ ಹೊರಗಡೆ ಬಂದು ನೋಡಿದ್ರೆ ಈ ಥರ ಸ್ನೋ ಬಿದ್ದಿತ್ತು. ಫಸ್ಟ್ ಟೈಮ್ ನಾವು ಸ್ನೋ ನೋಡಿದ್ದು ಈ ಥರ, ಅಂದರೆ ಲೈಫಲ್ಲೇ ಫಸ್ಟ್ ಟೈಮ್ ಸ್ನೋ ನೋಡಿದ್ದು. ನನ್ನ ಮಗಳು ನೋಡಿ ಎಷ್ಟು ಚೆನ್ನಾಗಿ ಆಡ್ತಾಳೆ ಖುಷಿಯಾಗಿ. ನಮ್ಮ ಮನೆ ಬಾಲ್ಕನಿಯಿಂದ ಈ ವ್ಯೂ ಸಿಗುತ್ತೆ ಸ್ನೋ ಬಿದ್ದರೆ. Stroudsburg ಅಲ್ಲಿರೋ Sharada Temple ಗೆ ಅಂತ ಹೊರಟ್ರೆ ಮುಂದೆ ಪೊಲೀಸಪ್ಪ ಸಿಕ್ದ. ನೋಡ್ರಿ ಪಾರ್ಸಿಪೆನ್ನಿ ಪೊಲೀಸ್ ಹೆಂಗಾಡಿ ಹೆಂಗಿದೆ. ಆನ್ the way ಹೋಗ್ತಾ ಹಂಗೆ ರ್ಯಾಂಡಮ್ ಆಗಿ ರೆಕಾರ್ಡ್ ಮಾಡಿದ್ದು. ಆ ಕಡೆ ಈ ಕಡೆ ಸ್ನೋ ಬಿದ್ದಿರೋದನ್ನ ರೆಕಾರ್ಡ್ ಮಾಡಿದ್ರು. ದೇವಸ್ಥಾನಕ್ಕೆ ನಾವು ಸ್ವಲ್ಪ ದೂರ ಮುಂಚೆ ಸ್ನೋ ಬಿದ್ದಿತ್ತು ಸೈಡಲ್ಲಿ, ಹಂಗೆ ಸೈಡ್ಗೆ ಹಾಕಿ ನೋಡಿದ್ರೆ ಎಷ್ಟು ಚೆನ್ನಾಗಿದೆ ನೋಡಿ. ಹಂಗೆ ಮುಂದೆ ಬಂದರೆ ದೇವಸ್ಥಾನ ಸಿಕ್ತು. ಇದೆ ನೋಡಿ ದೇವಸ್ಥಾನ, ಶೃಂಗೇರಿ ಶಾರದಾ ಪೀಠಂ ಅಂತ. ದೇವ್ರ ದರ್ಶನ ಚೆನ್ನಾಗಾಯಿತು. ಒಳಗಡೆ ಯಾವುದು ವಿಡಿಯೋ ಮಾಡಂಗಿಲ್ಲ ಅಂದರು, ಹಾಗಾಗಿ ದೇವಸ್ಥಾನದ ಒಳಗಡೆ ಯಾವುದು ವಿಡಿಯೋ ಮಾಡಿಲ್ಲ. ಇದು ನೈಟ್ ವ್ಯೂ, ಸ್ನೋ ಬೀಳ್ತಾ ಇರೋದು.
ಅಪ್ಪ, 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 ಇಲ್ಲಿ ನೋಡಿ ಇಲ್ಲಿ.
ಏನಪ್ಪಾ?
ಯಾರ್ದು ಇದು ಹೊಡಿತಾ ಇದೆ ಕಾರಲ್ಲ?
ಯಾರೋ ಮುಟ್ಟೋರೋ ಏನೋ ಮಾಡಿರ್ತಾರೆ.